ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೇವಲ ಎರಡು ದಿನಗಳ ಹಿಂದೆ ಒಂದು ಅಚ್ಚರಿಯ ದೃಶ್ಯವೊಂದನ್ನು ನಾನು ನೋಡಿದೆ. ಹೀಗೂ ಆಗಬಹುದಾ ಅಂತ ನಿಜಕ್ಕೂ ಅಚ್ಚರಿಗೊಂಡೆ, ನಿಬ್ಬೆರಗಾದೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಒಮರ್ ಅಬ್ದುಲ್ಲಾ ಭಾರತದ ಧ್ವಜವನ್ನು ಹಿಡ್ಕೊಂಡು ಒಂದಷ್ಟು ತನ್ನ ಸಂಗಡಿಗರನ್ನು ಕರ್ಕೊಂಡು ಬೈಕ್ಗಳಲ್ಲಿ, ಸೈಕಲ್ಗಳಲ್ಲಿ, ಕಾರ್ಗಳಲ್ಲಿ ರ್ಯಾಲಿ ಹೋಗ್ತಾ ಇದ್ದಾರೆ, ತಿರಂಗ ಯಾತ್ರಾ ಮಾಡ್ತಾ ಇದ್ದಾರೆ ಜಮ್ಮು ಕಾಶ್ಮೀರದಲ್ಲಿ, ಶ್ರೀನಗರದಲ್ಲಿ. ನಿಮಗೆ ಗೊತ್ತು, NarendraModi ಸರ್ಕಾರದಲ್ಲಿ ಈ ತಿಂಗಳು ಆಗಸ್ಟ್ನಲ್ಲಿ ತಿರಂಗ ಯಾತ್ರಾ ಅಂತ ಎಲ್ಲ ರಾಜ್ಯಗಳಲ್ಲಿ ಒಂದು ಅಭಿಯಾನವನ್ನು ನಡೆಸ್ತಾ ಇದೆ. ರಾಷ್ಟ್ರಾಭಿಮಾನವನ್ನು ಉದ್ದೀಪನಗೊಳಿಸುವಂಥ ಒಂದು ಪ್ರಕ್ರಿಯೆ ಮತ್ತು ನಮ್ಮ ರಾಷ್ಟ್ರಭಕ್ತಿಯನ್ನು ತೋರ್ಪಡಿಸಲಿಕ್ಕೆ ಮಾಡುವಂಥ ಒಂದು ಕವಾಯತಿದು. ಜಮ್ಮು ಕಾಶ್ಮೀರದಲ್ಲಿ, ಅದು ಯಾವ ಜಮ್ಮು ಕಾಶ್ಮೀರ, ಎಲ್ಲಿ ಭಾರತೀಯತೆ ತನ್ನದು ಅಂತ ಹೇಳಲಿಕ್ಕೆ ಮಾನಸಿಕವಾಗಿ ಸಿದ್ಧರೇ ಇಲ್ಲವೋ ಅಂಥದ್ದೊಂದು ರಾಜ್ಯದಲ್ಲಿ, ಎಲ್ಲಿ ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ಸು ಮತ್ತು ನ್ಯಾಷನಲ್ ಫ್ರಂಟ್ ಅಧಿಕಾರದ ಸಂದರ್ಭದಲ್ಲಿ ಇದನ್ನು ಪಾಕಿಸ್ತಾನ ಜೊತೆ ಮಾತುಕತೆ ಆಡಬೇಕು ಮತ್ತು ಕಾಶ್ಮೀರಕ್ಕೆ ಪ್ರತ್ಯೇಕತೆಯನ್ನು ಹಾಗೆ ಉಳಿಸಿಕೊಳ್ಳಬೇಕು ಅಂತ ಹೋರಾಟ ಮಾಡ್ತಾಯಿದ್ರು, ಅಂಥ ರಾಜ್ಯದಲ್ಲಿ, ಅಂಥ ರಾಜಧಾನಿ ಶ್ರೀನಗರದಲ್ಲಿ ಸ್ವತಃ ಫಾರೂಕ್ ಅಬ್ದುಲ್ಲಾ ಮಗ ಒಮರ್ ಅಬ್ದುಲ್ಲಾ ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ. ಕಾಲ ಹೇಗೆ ಬದಲಾಗತ್ತೆ ಅನ್ನುವುದಕ್ಕೆ ಹೇಳ್ತಾ ಇರುವಂಥ ಉದಾಹರಣೆ. ಸ್ವಲ್ಪ ಹಿಂದೆ ಹೋಗಿ ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಐದು, ಯಾವ ಕಾಶ್ಮೀರಕ್ಕೆ ಯಾವ ವಿಶೇಷ ಸ್ಥಾನಮಾನವನ್ನು ಮುಂಚೆ ಕೊಡಲಾಗಿತ್ತೋ ಅದನ್ನು ತೆಗೆದುಕೊಂಡ ದಿನ, ವಾಪಸ್ ತೆಗೆದುಕೊಂಡಂಥ ದಿನ. ಅಲ್ಲಿಯವರೆಗೂ ಫಾರೂಕ್ ಅಬ್ದುಲ್ಲಾ ಅದೇ ಲೋಕಸಭೆಯಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ರು. ಏನಂತಂದರೆ, ನೀವೇನಾದರೂ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಮುಟ್ಟಿದ್ದೇ ಆದರೆ ಕಾಶ್ಮೀರದಲ್ಲಿ ರಕ್ತದ ಕಾಲುವೆ ಹರಿಯತ್ತೆ, ನಿಮ್ಮ ರಾಷ್ಟ್ರಧ್ವಜವನ್ನು ಎತ್ತಲಿಕ್ಕೆ ಒಂದೇ ಒಂದು ಹೆಗಲು ದೊರೆಯುವುದಿಲ್ಲ ಅಂತ. ತಿರಂಗ ಉಠಾನೆ ಕೆ ಲಿಯೆ ಕಂಧಾ ನಹಿ ಮಿಲೇಗಾ ಅಂತ ಹೇಳಿ, ಒಂದು ಹೆಗಲು ಕೂಡ ನಿಮಗೆ ರಾಷ್ಟ್ರಧ್ವಜವನ್ನು ಎತ್ಕೊಂಡು ಹೋಗ್ಲಿಕ್ಕೆ ಒಂದೇ ಒಂದು ಹೆಗಲು ನಿಮಗೆ ಸಿಗೋದಿಲ್ಲ ಅಂತ ಈತ ಎಲ್ಲಿಯೋ ಸಾ ಕಾಶ್ಮೀರದಲ್ಲಿ ಶ್ರೀನಗರದಲ್ಲಿ ಮಾಡಿದ ಭಾಷಣ ಅಲ್ಲ ಇದು. ಲೋಕಸಭೆಯಲ್ಲಿ ಒಮರ್ ಅಬ್ದುಲ್ಲಾನ ತಂದೆ ಫಾರೂಕ್ ಅಬ್ದುಲ್ಲಾ ಮಾಡಿದಂಥ ಭಾಷಣ ಇದು. ಎಲ್ಲರೂ ಅಂದ್ಕೊಂಡ್ರು ಹಾಗಾದರೆ ಭಾಳ ದುಸ್ಥಿತಿ ಇದು, ಇನ್ನು ಸಾಧ್ಯವೇ ಇಲ್ಲ. ಏಕೆಂದರೆ ಯಾವಾಗ ಯಾವಾಗ ಕಾಶ್ಮೀರದಲ್ಲಿ ಧ್ವಜಾರೋಹಣ ಮಾಡಬೇಕು ಅಂತ ಲಾಲ್ ಚೌಕಿ ಹೋಗಲಾಗತ್ತೋ ಆ ಸಂದರ್ಭದಲ್ಲಿ ಅಂಗಡಿಗಳ ಮುಂಗಟ್ಟುಗಳನ್ನು ಮುಚ್ಚಲಾಗತ್ತೆ, ಕರ್ಫ್ಯೂ ಜಾರಿ ಆಗತ್ತೆ, ಹತ್ತಾರು ಬೆಂಗಾವಲು ವಾಹನಗಳನ್ನು ತೆಗೆದುಕೊಂಡು ಕಾಶ್ಮೀರಕ್ಕೆ ಹೋಗಬೇಕಾಗತ್ತೆ. ಕಾಶ್ಮೀರಕ್ಕೆ ಹೋಗೋದು ಅಂದರೆ ಯಾವುದೋ ವಿದೇಶ ಪ್ರವಾಸ ಮಾಡಿದ ಹಾಗೆ. ಅದೆಲ್ಲ ಆದಮೇಲೆ ಪೊಲೀಸರ ಸುಪರ್ದಿನಲ್ಲಿ, ಭದ್ರತಾ ಪಡೆಯ ಸುಪರ್ದಿನಲ್ಲಿ ಏನೋ ಒಂದು ದೊಡ್ಡ ಸಾಧನೆ ಮಾಡಿದ್ದೀವಿ ಅನ್ನುವ ರೀತಿಯಲ್ಲಿ ಲಾಲ್ ಚೌಕ್ನಲ್ಲಿ ಧ್ವಜಾರೋಹಣ ಮಾಡಲಾಗತ್ತೆ. ಅಂಥ ಕಾಲವನ್ನು ನಾವೇ ಕಣ್ಣಾರೆ ನೋಡಿದ್ದೇವೆ.
ಯಾರ್ಯಾರು ಕಷ್ಟಪಟ್ಟಿದ್ದಾರೆ ಅದಕ್ಕೆ ನಿಮಗೆ ನೆನಪಿರಬೇಕು. NarendraModi ಅವರು ಕೂಡ ಒಂದು ಕಾಲಕ್ಕೆ ಮುರಳಿ ಮನೋಹರ್ ಜೋಶಿ ಅವ್ರ ಜೊತೆ ತಿರಂಗ ಹಾರಿಸ್ಲಿಕ್ಕೋಸ್ಕರ, ರಾಷ್ಟ್ರಧ್ವಜವನ್ನು ಹಾರಿಸ್ಲಿಕ್ಕೋಸ್ಕರ ಕಾಶ್ಮೀರಕ್ಕೆ ಹೋದಂಥ ಫೋಟೋಗಳು ನಿಮಗೀಗೂ ಲಭ್ಯ ಆಗ್ತವೆ. ಏಕ್ ನಿಶಾನ್ ಏಕ್ ಸಂವಿಧಾನ ಅಂತ ಹೇಳಿದಂಥ ವ್ಯಕ್ತಿ ಅದೇ ಕಾಶ್ಮೀರದಲ್ಲಿ ತನ್ನ ಜೀವನವನ್ನು ಬಲಿದಾನ ಮಾಡಿದಂಥ ಕಾಶ್ಮೀರ ಅದು. ಅಂಥ ಕಾಶ್ಮೀರದಲ್ಲಿ ಈಗ ಪರಿಸ್ಥಿತಿ ಹೇಗೆ ಬದಲಾಗಿದೆ ಅನ್ನುವುದಕ್ಕೆ ಮೊನ್ನೆ ನಡೆದಂಥ ತಿರಂಗ ಯಾತ್ರೆಯನ್ನು ನೋಡಬೇಕು. ತಲೆ ಮೇಲೆ ಟೊಪ್ಪಿ ಹಾಕ್ಕೊಂಡಿದ್ದಾನೆ, ಆತನ ಒಳಗಡೆ ಆ ಈ ರೀತಿ ರಾಷ್ಟ್ರಧ್ವಜವನ್ನು ಎತ್ತುವಂಥ ಕಿಂಚಿತ್ತು ಮನಸ್ಸಿಲ್ಲ. ಆದರೂ ಅನಿವಾರ್ಯವಾಗಿ ಒಂದಷ್ಟು ಜನರನ್ನು ಸೇರಿಸ್ತಾನೆ OmarAbdullah. ಒಂದಷ್ಟು ಜನ ಸೈಕಲ್ನಲ್ಲಿ, ಒಂದಷ್ಟು ಜನ ಬೈಕ್ನಲ್ಲಿ, ಒಂದಷ್ಟು ಜನ ಕಾರಲ್ಲಿ ಬರ್ತಾರೆ. ಎಲ್ಲರೂ ರಾಷ್ಟ್ರಧ್ವಜವನ್ನು ಹಿಡ್ಕೊಂಡಿದ್ದಾರೆ. ಈತ ಹಿಡಿಲೋ ಬೇಡೋ ಅಂತ ಹಿಡ್ಕೊಂಡು ಭಾರತ್ ಮಾತಾಕ್ಕೆ ಜೈ ಅಂದ್ಕೊಂಡು ರಸ್ತೆಯಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾನೆ, ಕವಾಯತು ಮಾಡ್ತಾ ಇದ್ದಾನೆ. ಅಂದರೆ ಒಂದು ದೇಶದಲ್ಲಿ ಇರುವಂಥ ಪ್ರಧಾನಿ, ಗೃಹ ಸಚಿವ, ಅಂದರೆ ಆ ದೇಶದ ಮುಖ್ಯಸ್ಥ, ರಾಜ್ಯದ ಮುಖ್ಯಸ್ಥನಿಗೆ ದೃಢ ಸಂಕಲ್ಪ ಇದ್ದರೆ ಏನು ಬೇಕಾದರೂ ಸಾಧ್ಯ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಂತ ಇದ್ದಕ್ಕಿದ್ದ ಹಾಗೆ ಈ ಒಮರ್ ಅಬ್ದುಲ್ಲಾಗೆ ರಾಷ್ಟ್ರಾಭಿಮಾನ ಬಂದ್ಬಿಡ್ತಾ, ರಾಷ್ಟ್ರಭಕ್ತಿ ಬಂದ್ಬಿಡ್ತಾ ಎಂದೂ ಕೂಡ ಇವರು ಆ ರೀತಿ ಆಲೋಚನೆ ಮಾಡಲಾರದ ಜನ. ಈಗಲೂ ಕೂಡ ಬಿಟ್ಟರೆ ಮತ್ತೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಲಾಗು ಮಾಡಬೇಕು ಅಂತ ನಾಳೆ ಅದೇ ಕಾಶ್ಮೀರದಲ್ಲಿ ಭಾಷಣ ಮಾಡಲಿಕ್ಕೆ ಸನ್ನದ್ಧನಾಗಿ ಕುಳಿತಂಥ ಕುಟುಂಬ ಇವ್ರದ್ದು. ಇವ್ರದ್ದಿರ್ಬೋದು, ಮೆಹಬೂಬಾ ಮುಫ್ತಿ ಇರ್ಬೋದು. ಎಂದೂ ಕೂಡ ಭಾರತದ ಜೊತೆ ಗುರುತಿಸಿಕೊಳ್ಳೋದಿಲ್ಲ. ಆದರೆ ಭಾರತದ ಸಂಪನ್ಮೂಲಗಳೆಲ್ಲ, ಕೇಂದ್ರದ ಸಂಪನ್ಮೂಲಗಳೆಲ್ಲ ಕಾಶ್ಮೀರಕ್ಕೆ ಬರಬೇಕು, ಆ ದುಡ್ಡನ್ನು ತಿಂಗು ತಿಂದು ತೇಗಬೇಕು, ಪಾಕಿಸ್ತಾನಕ್ಕೆ ನಿಷ್ಠರಾದಂಥ ಜೀವನವನ್ನು ನಡೆಸಬೇಕು. ಅಲ್ಲಿಯ ಜನ ಕೂಡ ಅದನ್ನೇ ಬಯಸ್ತಾರೆ ಅಂತ ಇವರದೇ ತೀರ್ಮಾನ. ಹತ್ತೊಂಬತ್ತು ನೂರ ತೊಂಬತ್ತು ಜನರು ಹತ್ತೊಂಬತ್ತರಿಂದ ಇಲ್ಲಿವರೆಗೂ ನೋಡ್ತಾ ಬನ್ನಿ, ಎಂದಾದರೂ ಕೂಡ ಕಾಶ್ಮೀರಿ ಪಂಡಿತರನ್ನು, ಹಿಂದೂಗಳನ್ನು ವಾಪಸ್ ಕರೆಸಿ ಅವರಿಗೆ ನಾವು ಪುನರ್ವಸತಿ ಮಾಡಿಕೊಡಬೇಕು, ಪುನರ್ಜೀವನ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಕಾಶ್ಮೀರದಲ್ಲಿ ಒಬ್ಬನೇ ಒಬ್ಬ ರಾಜಕಾರಣಿ ಹೇಳಿದಂಥ ಒಂದು ಹೇಳಿಕೆಯನ್ನು ನನಗೆ ತೋರಿಸ್ಬಿಡಿ. ಪಕ್ಕದ ಜಮ್ಮುನಲ್ಲಿ ಕೆಳಗಡೆ ಸೆಟ್ಲ್ಮೆಂಟ್ನಲ್ಲಿ ವಾಸಿಸ್ತಾ ಇದ್ದಾರೆ. ಯಾವ ರೀತಿ ವಾಸಿಸ್ತಾ ಇದ್ದಾರೆ ಅಂದರೆ ಅವ್ರನ್ನ ಸ್ಲಮ್ನಲ್ಲಿ ಇಟ್ಟ ಹಾಗೆ ಇಡಲಾಗ್ತಾ ಇದೆ. ಅವ್ರ ಮೇಲೆ ಬರೀ ಒಂದು ಗುಡ್ಡ ಹತ್ತಿ ಬಂದರೆ ಕಾಶ್ಮೀರ ಬರ್ತದೆ, ಶ್ರೀನಗರ ಬರ್ತದೆ. ಅಲ್ಲಿಗೆ ಬರಲಿಕ್ಕೆ ಅವ್ರಿಗೆ ಆಸ್ಪದ ಇಲ್ಲ. ಅವರು ಬಂದುಬಿಟ್ರೆ ಯಾವ ಅವರ ಆಸ್ತಿಯನ್ನು ನುಂಗಿ ನೀರು ಕುಡಿದಿದ್ದೇವೋ ಅದನ್ನೆಲ್ಲ ವಾಪಸ್ ಕೊಡಬೇಕಾಗತ್ತೆ ಅನ್ನುವಂಥ ಸಂಕಟಕ್ಕೆ, ಮತ್ತು ಎಲ್ಲಿ ಅವರು ಬಂದುಬಿಟ್ರೆ ಮತ್ತೆ ಭಾರತದ ಮೂಲ ಸಂಸ್ಕೃತಿಯಲ್ಲಿ ನೆಲವೀಡಾಗ್ಬಿಡುತ್ತೋ, ನಮ್ಮ ಮತಾಂಧ ಶಕ್ತಿಗಳು ನಡಿಲಿಕ್ಕೆ ಸಾಧ್ಯ ಇಲ್ಲವೋ ಅಂತ ಬರಲಾರದ ಹಾಗೆ ನೋಡಿಕೊಳ್ಳುವಂಥ ನಿರಂತರವಾದ ಪ್ರಯತ್ನಗಳು ನಡೀತವೆ, ಉಪದ್ರವಗಳು ನಡೀತವೆ. ಏಪ್ರಿಲ್ ಇಪ್ಪತ್ತೆರಡಕ್ಕೆ ನರಮೇಧ ಆಯಿತು. ಯಾವ ಕಾರಣಕ್ಕಾಯ್ತು ಹೇಳಿ ನೋಡೋಣ.
ಭಾರತದಲ್ಲಿ ಭಯೋತ್ಪಾದನೆ ಬಿತ್ತಬೇಕು ಅನ್ನುವುದಕ್ಕಲ್ಲ. ಕಾಶ್ಮೀರದೊಳಗಡೆ ಉಳಿದ ಜನ ಬಂದು ಜೀವನ ಮಾಡುವಂಥ ನೆಮ್ಮದಿಯ ತಾಣ ಆಗಿದೆ ಅನ್ನುವುದನ್ನು ಹೊಡೆದು ಹಾಕಲಿಕ್ಕೆ ಮಾಡಿದಂಥ ದೊಡ್ಡದಾದಂಥ ಷಡ್ಯಂತ್ರ ಅದು. ಆ ಕಡೆ ಸೌದಿ ಅರೇಬಿಯಾ, ಈ ಕಡೆಯಿಂದ ಯುನೈಟೆಡ್ ಅರಬ್ ಅರಬ್ ಎಮಿರೇಟ್ಸು ಮತ್ತು ಭಾರತದ ದೊಡ್ಡ ದೊಡ್ಡ ಉದ್ಯಮಿಗಳು ಕಾಶ್ಮೀರದಲ್ಲಿ ದುಡ್ಡನ್ನು, ಬಂಡವಾಳವನ್ನು ಹೂಡಲಿಕ್ಕೆ ಸಿದ್ಧರಾದ ಸಂದರ್ಭದಲ್ಲಿ ಕಾಶ್ಮೀರವನ್ನು ಭಾಳ ದೊಡ್ಡದಾದಂಥ ಹಬ್ ಮಾಡಬೇಕು ಅನ್ನುವಂಥ NarendraModi ಅವರ ಕನಸಿಗೆ ಒಂದು ಕೊಡಲಿ ಪೆಟ್ಟು ಹಾಕಲಿಕ್ಕೆ ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿ ಹೊಡೆದರು. ಇಷ್ಟು ವರ್ಷಗಳಲ್ಲಿ ಯಾವತ್ತೂ ಪ್ರವಾಸಿಗರನ್ನು, ಒಂದು ಎರಡು ಮೂರು ಘಟನೆಗಳನ್ನು ಬಿಟ್ಟರೆ ಯಾವತ್ತೂ ಪ್ರವಾಸಿಗರ ಮೇಲೆ ದಾಳಿ ಮಾಡಿದಂಥ ಇತಿಹಾಸವೇ ಇಲ್ಲ ಅಲ್ಲಿ ಕಾಶ್ಮೀರದಲ್ಲಿ. ಯಾಕೆಂದರೆ ಪ್ರವಾಸಿಗರನ್ನು ಹೊಡೆದ ತಕ್ಷಣ ಅಲ್ಲಿಯವರೆಲ್ಲ ನಿರುದ್ಯೋಗಿಗಳಾಗ್ತಾರೆ, ಅಲ್ಲಿಯವರೆಲ್ಲ ಭಿಕ್ಷೆ ಬೇಡುವಂಥ ಪರಿಸ್ಥಿತಿಗೆ ಬರ್ತಾರೆ, ಅಲ್ಲಿಯ ಸಂಪನ್ಮೂಲ ಅನ್ನೋದೇನೂ ಇರೋದಿಲ್ಲ, ಅವರೆಲ್ಲ ಊಟಕ್ಕೆ ತಿರುಪೆ ಬೇಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ಇಲ್ಲಿಯವರೆಗೆ ಟಾರ್ಗೆಟ್ ಮಾಡ್ತಾ ಇದ್ದದ್ದು ಕೇವಲ ನಮ್ಮ ಸೈನಿಕರನ್ನು, ನಮ್ಮ ಅಧಿಕಾರಿಗಳನ್ನು, ಪ್ರವಾಸಿಗರನ್ನು ಎಂದೂ ಮುಟ್ಟುವ ಪ್ರಯತ್ನ ಮಾಡ್ತಿರಲಿಲ್ಲ. ಏಕೆಂದರೆ ಇವರೆಲ್ಲ ಹುಲುಸಾಗಿ ಬೆಳೆಯಬೇಕು, ಆ ದುಡ್ಡು ಭಯೋತ್ಪಾದಕನಿಗೆ ಖರ್ಚಾಗಬೇಕು, ಭಯೋತ್ಪಾದನೆಗೆ ತನ್ಮೂಲಕ ಕಾಶ್ಮೀರಕ್ಕೆ ಕಾಶ್ಮೀರವನ್ನು ಪಾಕಿಸ್ತಾನದ ಅಡಿಯಾಳಾಗುವ ರೀತಿಯಲ್ಲೇ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಮನಸ್ಥಿತಿ ಇದ್ದ. ಆಗಸ್ಟ್ ಐದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಯಾವಾಗ ಒಂದು ದೊಡ್ಡ ಕೊಡಲಿ ಪೆಟ್ಟನ್ನು AmitShah ಅವರು ಕೊಟ್ಟರು, ಯಾವಾಗ NarendraModi ಇಂಥದ್ದೊಂದು ದುಸ್ಸಾಹಸ, ಅವರಿಗೆ ದುಸ್ಸಾಹಸ ಅವ್ರ ಲೆಕ್ಕಕ್ಕೆ ಅದು ಮಾಡಿದರು, ಆವಾಗಿಂದ ಕಕ್ಕಾಬಿಕ್ಕಿಯಾಗಿದ್ದು ಮೊದಲಿಗೆ ಮೆಹಬೂಬಾ ಮುಫ್ತಿ, ಎರಡನೇದ್ದು ಇದೇ ಇವತ್ತು ತಿರಂಗ ಹೊತ್ಕೊಂಡು ಓಡಾಡ್ತಾ ಇದ್ದಾನಲ್ಲ ಇವನು ಒಮರ್ ಅಬ್ದುಲ್ಲಾ, ಇವನೇ. ಈಗ NarendraModi ಅವ್ರನ್ನ, AmitShah ಅವ್ರನ್ನ ಇನ್ನಿಲ್ಲದ ಹಾಗೆ ಹೊಗಳ್ತಾನೆ ಅಂತ. ಯಾಕೆ ಹೊಗಳ್ತಾನೆ ಹೇಳಿ? ಯಾಕೆಂದರೆ ಯಾವತ್ತು ನನಗೆ ರಾಜ್ಯದ ಸ್ಥಾನಮಾನವನ್ನು ಕೊಡ್ತಾರೋ ಅದಾದ ಮೇಲೆ ಇವರು ಕಾಲಿಡ್ಲಾರ್ದಂಗೆ ಮಾಡೋದು ನನಗೆ ಹೇಗೆ ಅಂತ ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಒಂದು ಸಲ ಪೊಲೀಸ್ ಫೋರ್ಸ್ ಅನ್ನೋದು ಕಾಶ್ಮೀರದಲ್ಲಿ ಅಲ್ಲಿಯ ಮುಖ್ಯಮಂತ್ರಿಯ ಸುಪರ್ದಿಗೆ ಬರುತ್ತೋ ಅದಾದ ಮೇಲೆ ಹೇಗೆ ಬೇಕಾದರೂ ಹಾಗೆ ದುರಾಡಳಿತ ಮಾಡಬಹುದು, ದಬ್ಬಾಳಿಕೆ ಮಾಡ್ಬೋದು, ದೌರ್ಜನ್ಯ ಮಾಡಬಹುದು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಆತನಿಗೆ. ಅದಕ್ಕೆ ಆ ಕಡೆ FarooqAbdullah, ಈ ಕಡೆ OmarAbdullah NarendraModi ಅವರಿಗೆ ಬಕೆಟ್ ಹಿಡಿಯುವ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾರೆ. ಎಂಥ ವಿಚಿತ್ರವಾದ ಸನ್ನಿವೇಶ ನೋಡಿ. ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಎಲ್ಲ ಮಾತುಗಳನ್ನ ಆಡ್ತಾ ಇದ್ದೇನೆ, ಏಕೆಂದರೆ ಹಲವು ಬಾರಿ ಕಾಶ್ಮೀರಕ್ಕೆ ಹೋಗಿ ಬಂದ ಮನುಷ್ಯ ನಾನು. ಅಲ್ಲಿ ಪಾಕಿಸ್ತಾನದ ಧ್ವಜವನ್ನು ಹಿಡ್ಕೊಂಡು ಇವರು ಮೆರವಣಿಗೆ ಮಾಡುವಾಗ ರಕ್ತ ಕೊತ ಕೊತ ಕುದಿಯೋದು, ಏನೂ ಮಾಡಲಾರದ ಅಸಹಾಯಕತೆ. ಏನಾದರೂ ಮಾಡಿದರೆ ಹೊರಪಾರ ಪರ ಪರದೇಶದವರು ನಾವು ಬಂದಲ್ಲಿ ಕೆಲಸ ಮಾಡಿದ ಹಾಗೆ, ಅಲ್ಲಿ ಇದ್ದ ಹಾಗೆ ಯಾವಾಗ ಕ್ಷಣದಲ್ಲಿ ಬೇಕಾದರೂ ದಾಳಿಯಾಗುವಂಥ ಸಾಧ್ಯತೆ ಇರುತ್ತೆ. ಅಂಗೈಯಲ್ಲಿ ಹಿಡಿಯಲ್ಲಿ ನಮ್ಮ ಜೀವವನ್ನು ಇಟ್ಕೊಂಡು ಅಲ್ಲಿ ಓಡಾಡುವಂಥ ಪರಿಸ್ಥಿತಿ ಇತ್ತು. ಇವತ್ತು ಹಾಗಿಲ್ಲ, ಅದು ಬೇರೆ ವಿಚಾರ. ಆದರೆ ಅಂಥ ದಿನಗಳನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಈಗ ಈತ ತಿರಂಗ ಹಿಡ್ಕೊಂಡು ನಾಟಕ ಆಡ್ತಾ ಇದ್ದಾನೆ. ಈತನ ನಾಟಕವನ್ನು ಅರ್ಥ ಮಾಡಿಕೊಳ್ಳಲಾರದಷ್ಟು NarendraModi, AmitShah ಅಮಾಯಕರಲ್ಲ.
ಈತನ ಈ ಶೋ ಬಿಜ್ ಶೋ ಇದೆಯಲ್ಲ, ಈ ಶೋನ ಅರ್ಥ ಮಾಡಿಕೊಳ್ಳಿಕ್ಕೆ ಆಗಲಾರದಂಥ ಜನ ಭಾರತೀಯರಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.